Witty and spontaneous. ಅದನ್ನೇ ಆ ಮೂವಿಯಲ್ಲೂ ಅದೇ ಥರ ಆ್ಯಕ್ಟ್ ಮಾಡಿದ್ದಾರೆ. ಮತ್ತು ಫ್ಯಾಮಿಲಿ ಎಂಟರ್ಟೈನರ್ ಇದು. ಎಲ್ಲ ಫ್ಯಾಮಿಲಿ ಮೆಂಬರ್ಸ್ ಎಲ್ಲರೂ ಬಂದು ನೋಡ್ಬೋದು. ಆಮೇಲೆ ಬೇರೆ ಮೂವಿ ಸ್ಪೂಫ್ಸ್ ಎಲ್ಲ ಹಾಕಿದ್ದಾರೆ, ಅದಂತೂ ತುಂಬ ಎಂಟರ್ಟೈನಿಂಗ್ ಆಗಿತ್ತು. ಈ ಥರ ಕನ್ನಡ ಚಿತ್ರದಲ್ಲಿ ಇನ್ನೂ ಒಂಥರ ಲೈಟ್ ಹಾರ್ಟೆಡ್ ಮೂಮೆಂಟ್ಸ್ ಕೊಡೋಂಥ ಈ ಮೂವಿಗಳನ್ನು ಇನ್ನೂ ದೊಡ್ಡ ಮಟ್ಟದಲ್ಲಿ ಕನ್ನಡದಲ್ಲಿ, ಕನ್ನಡ ಚಿತ್ರರಂಗದಲ್ಲಿ ಮಾಡಲಿ, ಯಶಸ್ವಿ ಆಗಲಿ ಅಂತ ಬಯಸ್ತೀನಿ.
ಸರ್, ಚಿಕ್ಕಣ್ಣ ಅವ್ರ ಡ್ಯಾನ್ಸ್ ಎಲ್ಲ ನೋಡಿದ್ರಲ್ಲ, ಹೆಂಗೆ?
ಏ ಚೆನ್ನಾಗಿ ಮಾಡಿದ್ದಾರೆ. ರಿಯಲ್ ಲೈಫ್ ಏನೇ ಕನ್ನಡದ ಪ್ರಭುದೇವ ಅಂತ ಅವ್ರನ್ನ ಕರೆಯೋಕ್ಕೆ ಶುರು ಮಾಡಿದ್ದಾರೆ. ಸೊ ಅದ್ರ ಪ್ರಕಾರನೇ ಅವ್ರುಗಳು ಏನೋ ಲಾ ಡಿಸ್ಕೋ ಡ್ಯಾನ್ಸ್ ಮೂವ್ಸ್ ಮಾಡಿದ್ದಾರೆ. ಸೊ
ಸರ್, ಚಿಕ್ಕಣ್ಣ ಕಾಮಿಡಿಯನ್ ಹಾಗೆ ಹೋದ್ರೆ ಬೆಸ್ಟಾ, ಹೀರೋ ಆಗಿದ್ರೆ ಬೆಸ್ಟಾ?
ಅಲ್ಲ, ಇದು ಈಗ ಈ ಕ್ಯಾರೆಕ್ಟ್ರಲ್ಲಿ ಇದೆಯಲ್ಲ, ಈಗ ರಿಯಲ್ ಲೈಫಲ್ಲಿ ಯಾವಾಗಲೂ ಹೀರೋ ಅನ್ನೋದಕ್ಕಿಂತ ಈ ಲೈಟ್ ಹಾರ್ಟೆಡ್ ಹೀರೋ ಆಗಿ ಕ್ಯಾರೆಕ್ಟರ್ನ ಅವ್ರನ್ನ ಪೋರ್ಟ್ರೇ ಮಾಡಿದ್ದಾರೆ. ಈ ಥರ ಮಾಡಿದ್ರೆ ಚೆನ್ನಾಗಿರುತ್ತೆ.
ಸಿನಿಮಾದಲ್ಲಿ ಏನು ಇಷ್ಟ ಆಯ್ತು ಸರ್ ನಿಮ್ಗೆ?
ಅದೇ ಅವರು ಏನೋ ಎಂಟೈರ್ ಮೂವಿ ಎಲ್ಲೂ ಸೀರಿಯಸ್ ಆಗಿಲ್ಲ. ಫಾರ್ ಫ್ಯೂ ಸೆಕೆಂಡ್ ಸೀರಿಯಸ್ ಆಗಿದ್ರು ಅದು ಇಮಿಡಿಯೇಟ್ಲಿ ಎಂಟರ್ ಎಂಟರ್ಟೈನಿಂಗ್ ಆಗು ಇತ್ತು ಅದು.
Sir, ನೀವೇನಾದರೂ ದರ್ಶನ್ ಸರ್ಗೆ ಪ್ರೊಡ್ಯೂಸ್ ಏನಾದರೂ ಮಾಡ್ತೀರಾ?
That was main thing.
ತುಂಬ ಸಿನಿಮಾ ಮೇಲೆ ಕೂಡ ಒಲವು ಇದೆ ನಿಮಗೆ, ಆ ಥರ ಎಲ್ಲ?
ಏ ಅವೆಲ್ಲ ನಮ್ಗೆ ಗೊತ್ತಿಲ್ಲ ಸ್ ಏ ಇಲ್ಲ, ಯಾರು ಹೇಳ್ದವರು? ಇಲ್ಲ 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 ಇಲ್ಲ, ನಮ್ಗೆ ಯಾವುದು ಆ ಥರದ ಆ ಥರದ್ದೇನು ನಮ್ಗೆ ಗೊತ್ತು, ಆ ಚಿತ್ರ ಈ ಚಿತ್ರರಂಗನೇ ಗೊತ್ತಿಲ್ಲ ನನಗೆ ಇದು.
ಅಲ್ಲ, ಒಂದು ಗೆಸ್ ಪ್ರಕಾರ. ಅಲ್ಲ, ಫ್ಯೂಚರಲ್ಲಿ ಏನಾದರೂ ದರ್ಶನ್ ಸರ್ಗೆ ಪ್ರೊಡ್ಯೂಸ್ ಆ ಥರ ಏನಾದ್ರು?
ಏ ಇಲ್ಲ ಇಲ್ಲ, ಅವೆಲ್ಲ ಯಾವುದು ಅವೆಲ್ಲ ಯೋಚನೆ ಮಾಡಿಲ್ಲ ನಾನು.
ಅಣ್ಣ, ಒಂದು ಫೋಟೋ.
Okay, thank.